ಸ್ನೇಹಿತರೆ, welcome to Yatri episode. ಸ್ನೇಹಿತರೆ, ಮುಂದಿನ ಒಂದಷ್ಟು ವಿಡಿಯೋಗಳಲ್ಲಿ Tirupatiಯ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಎಲ್ಲೂ ಸಿಗದ, ಯಾರೂ ಹೇಳಿರದ ರೋಚಕ ಸಂಗತಿಗಳನ್ನು ನಿಮಗೆ ತಿಳಿಸ್ತೀನಿ. ಅದರಲ್ಲೂ ನೀವು tirupati Venkateshwarana ಭಕ್ತರಾಗಿದ್ದರೆ ಈ ವಿಡಿಯೋಗಳು ನಿಮಗೆ ಸಹಾಯಕವಾಗುತ್ತೆ. ಮುಂದಿನ ಸಲ Tirupatiಗೆ ಹೋದಾಗ ತಪ್ಪದೇ ಈ ಸ್ಥಳಗಳಿಗೂ ಹೋಗಲೇಬೇಕು ಅನಿಸುತ್ತೆ. ಸ್ನೇಹಿತರೆ, ಯಾವುದೇ ವಿಡಿಯೋವನ್ನು ಮಿಸ್ ಮಾಡಬೇಡಿ, ಯಾಕಂದರೆ ಪ್ರತಿ ವಿಡಿಯೋ ರೋಚಕ ಆಶ್ಚರ್ಯ ಸಂಗತಿಗಳನ್ನು ಒಳಗೊಂಡಿರುತ್ತೆ. ಈಗ tirupati ರಹಸ್ಯ ಸರಣಿಯ ವಿಡಿಯೋಗಳ ಜರ್ನಿಯನ್ನು ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Yatri Episode ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಆಗಿ, ಮುಂದೆ ಹಾಕೋ ಎಲ್ಲ ವಿಡಿಯೋಗಳನ್ನು ವೀಕ್ಷಿಸಲು ಬೆಲ್ ಐಕಾನ್ ಒತ್ತಿ. ಈಗ ವಿಡಿಯೋಗಳನ್ನು ಶುರು ಮಾಡೋಣ.
ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ, ನಾರಾಯಣಂ ಭಜೆ ನಾರಾಯಣಂ, ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
tirupati ಬಹುಶಃ ಈ ಹೆಸರನ್ನ ಕೇಳಿದವರು ಯಾರೂ ಇಲ್ಲ ಅನ್ಸುತ್ತೆ. ಜೀವನದಲ್ಲಿ ಒಮ್ಮೆಯಾದರೂ ಇಲ್ಲಿಗೆ ಹೋಗಬೇಕು, ಶೇಷಾದ್ರಿವಾಸ ಶ್ರೀ Venkateshwara ಸ್ವಾಮಿಯನ್ನ ನೋಡಬೇಕು ಅಂತ ಅದೆಷ್ಟೋ ಜನ ಅನ್ಕೊಳ್ತಾರೆ. ಕೆಲವರಂತೂ ವರ್ಷಕ್ಕೊಂದ್ಸಲ, 3 ತಿಂಗಳಿಗೊಂದ್ಸಲ, ಅಷ್ಟೇ ಯಾಕೆ ಪ್ರತಿ ತಿಂಗಳು ಹೋಗೋರು ನಮ್ಮಲ್ಲಿ ಹೆಚ್ಚಾಗಿ ಕಾಣಸಿಗ್ತಾರೆ. ಅಷ್ಟು ಆಕರ್ಷಕ ಈ tirupati. ಆದರೆ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, Tirupatiಯಲ್ಲಿ ಬರೀ Venkateshwara ಸ್ವಾಮಿ ಮಾತ್ರ ಅಲ್ಲ, ಬದಲಾಗಿ Venkateshwara ಸ್ವಾಮಿಯ ಜೊತೆಗೆ ಬೆಸೆದುಕೊಂಡಿರೋ ಅದೆಷ್ಟೋ ಸ್ಥಳಗಳಿವೆ. ನಾವೆಲ್ಲ Tirupatiಗೆ ಹೋದಾಗ ಬರೀ Venkateshwara ಸ್ವಾಮಿಯನ್ನ ಮಾತ್ರ ನೋಡ್ ಬರ್ತೀವಿ. ಆದರೆ Venkateshwara ಸ್ವಾಮಿಯ ಜೊತೆಗೆ ಲಿಂಕ್ ಇರೋ ಎಷ್ಟೋ ಸ್ಥಳಗಳನ್ನು ಬಿಟ್ಟು ಬಿಡ್ತೀವಿ, ಅಥವಾ ಹೋದರೂ ಅದರ ವಿಶೇಷತೆ ಏನು ಅಂತ ತಿಳ್ಕೊಳ್ದೆ ಹಾಗೆ ವಾಪಸ್ ಬರ್ತೀವಿ. ಅಂಥವರಿಗೆ ನನ್ನ ಈ ಸಣ್ಣ ಪ್ರಯತ್ನ ಉಪಯೋಗ ಆಗಬಹುದು. ಸ್ನೇಹಿತರೆ, ಈಗ tirupati ಕ್ಷೇತ್ರದ ಜೊತೆಗೆ ಲಿಂಕ್ ಇರೋ ಒಂದೊಂದೇ ಕ್ಷೇತ್ರಗಳು ಮತ್ತು ಅದರ ವಿಶೇಷತೆ ಏನು ಅಂತ ನೋಡ್ತಾ ಹೋಗೋಣ.
ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ನಾರಾಯಣಂ ಭಜೆ ನಾರಾಯಣಂ, ನಾರಾಯಣಂ ಭಜೆ ನಾರಾಯಣಂ.
ಸ್ನೇಹಿತರೆ, welcome to Yatri episode. ನಾನೀಗ tirupati ಕ್ಷೇತ್ರದಲ್ಲಿದ್ದೀನಿ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವುದೇ ಯೂಟ್ಯೂಬ್ ಚಾನೆಲ್ ತೋರಿಸದ ವಿಶೇಷ ಸ್ಥಳಗಳ ಬಗ್ಗೆ, Tirupatiಯಲ್ಲಿರ್ತಕ್ಕಂಥ ಯಾರಿಗೂ ಗೊತ್ತಿರದ ವಿಶೇಷ ಜಾಗಗಳ ಬಗ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಸರಣಿ ವಿಡಿಯೋಗಳನ್ನ ಮಾಡ್ತಾ ಹೋಗ್ತೀನಿ Tirupatiಗೆ ಸಂಬಂಧಪಟ್ಟಂತೆ. ಬಹುಶಃ ಈ ರೀತಿಯಾದಂತಹ ವಿಡಿಯೋಗಳನ್ನ ನೀವು ಬೇರೆ ಯೂಟ್ಯೂಬ್ ಚಾನೆಲ್ ನಲ್ಲಿ ನೋಡಿರೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ವಿಶೇಷವಾಗಿ ಇರುವಂತಹ ಸ್ಥಳಗಳನ್ನ ನಿಮಗೆ ತೋರಿಸ್ತಾ ಹೋಗ್ತೀನಿ ಮತ್ತು ಅದರ ವಿಶೇಷತೆ ಏನು, ಹಾಗೆ Venkateshwara ಸ್ವಾಮಿಗೆ ಮತ್ತು ಆ ಸ್ಥಳಕ್ಕೆ ಇರುವಂತಹ ಲಿಂಕ್ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಸೊ ಕಂಪ್ಲೀಟ್ ಆಗಿ tirupati ರಹಸ್ಯ ಈ ಸರಣಿ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡ್ತಾ ಹೋಗಿ.
ಸ್ನೇಹಿತರೆ, Tirupatiಯಲ್ಲಿ Venkateshwara ಸ್ವಾಮಿ ಬಂದು ನೆಲೆಸಿದ್ದು ಹೇಗೆ ಅನ್ನೋ ಕಥೆ ನಿಮ್ಮಲ್ಲಿ ಬಹುತೇಕ ಮಂದಿಗೆ ಗೊತ್ತಿರಬಹುದು. ಹಾಗಾಗಿ ನಾನು ಅದ್ರ ಬಗ್ಗೆ ಹೆಚ್ಚಾಗಿ ಹೇಳೋದಿಲ್ಲ. ಅದನ್ನು ಬಿಟ್ಟು ಇನ್ನಿತರ ವಿಶೇಷ ಸ್ಥಳಗಳ ಬಗ್ಗೆ ಹೇಳ್ತೀನಿ. ಸ್ನೇಹಿತರೆ, Venkateshwara ಸ್ವಾಮಿ ಲಕ್ಷ್ಮಿಯನ್ನ ಹುಡುಕಿಕೊಂಡು ವೈಕುಂಠದಿಂದ ಬಂದು ಮೊದಲು ಕಾಲಿಟ್ಟಿದ್ದು ಯಾವ ಸ್ಥಳದಲ್ಲಿ ಗೊತ್ತಾ? ಅದುವೇ Tirupatiಯ ಶೇಷಾದ್ರಿ ಬೆಟ್ಟಗಳ ಕಟ್ಟ ಕಡೆಯ ಬೆಟ್ಟ ನಾರಾಯಣಾದ್ರಿಯಲ್ಲಿ. ಸ್ನೇಹಿತರೆ, tirupati Venkateshwara ಸ್ವಾಮಿಯನ್ನ 7 ಬೆಟ್ಟಗಳ ಒಡೆಯ ಅಂತೀವಿ. ಶೇಷಾದ್ರಿ, ನೀಲಾದ್ರಿ, ಗರುಡಾದ್ರಿ, ಅಂಜನಾದ್ರಿ, ವೃಷಭಾದ್ರಿ, ನಾರಾಯಣಾದ್ರಿ ಮತ್ತು ವೆಂಕಟಾದ್ರಿ. ಸ್ನೇಹಿತರೆ, Venkateshwara ಸ್ವಾಮಿಯ ಈಗಿರುವ ದೇವಾಲಯ ವೆಂಕಟಾದ್ರಿ ಬೆಟ್ಟದ ಮೇಲಿದೆ. ಆದರೆ Venkateshwara ಸ್ವಾಮಿ ಮೊದಲು ಬಂದು ಕಾಲಿಟ್ಟಿದ್ದು ನಾರಾಯಣಾದ್ರಿ ಬೆಟ್ಟದ ಮೇಲೆ. ನಾವೀಗ ನೋಡ್ತಿರುವ ಇದೇ ಸ್ಥಳದಲ್ಲಿ Venkateshwara ಸ್ವಾಮಿ ವೈಕುಂಠದಿಂದ ಬಂದು ಮೊದಲು ಕಾಲಿಟ್ಟಿದ್ದು. ಅದಕ್ಕೆ ಸಾಕ್ಷಿಯನ್ನ ನಾವು ಈ ನಾರಾಯಣಾದ್ರಿ ಬೆಟ್ಟದಲ್ಲಿ ಈಗಲೂ ನೋಡಬಹುದು. Tirupatiಗೆ ಬರುವ ಬಹುತೇಕ ಮಂದಿ ಸ್ವಾಮಿಯ ದರ್ಶನವಾದ ಬಳಿಕ ಇಲ್ಲಿಗೆ ಬಂದು ಸ್ವಾಮಿಯ ಪಾದದ ದರ್ಶನವನ್ನ ಮಾಡಿ ಹೋಗ್ತಾರೆ. ಸ್ನೇಹಿತರೆ, ನಾವೀಗ ನೋಡ್ತಿರೋದು ಹೊಸದಾಗಿ ಪ್ರತಿಷ್ಠಾಪಿಸಿದ ಪಾದ. ಯಾಕಂದ್ರೆ ಈ ಹಿಂದೆ ಇದ್ದ ಪಾದವನ್ನ ಭಕ್ತರು ತೆಂಗಿನಕಾಯಿಯನ್ನ ಒಡೆದು ಅದನ್ನ ಭಗ್ನಗೊಳಿಸಿದ್ರು. ಹೀಗಾಗಿ TTDಯವರು ಹೊಸದಾಗಿ ಮತ್ತೊಂದು ಪಾದವನ್ನ ಪ್ರತಿಷ್ಠಾಪಿಸಿದ್ದಾರೆ. ಆದ್ರೆ ಇಲ್ಲಿದ್ದ ಮೂಲ ಪಾದದ ಫೋಟೋವನ್ನ ಈಗಲೂ ನಾವಿಲ್ಲಿ ಕಾಣಬಹುದು.
ಬ್ರಹ್ಮ ಕಡಿಗಿನ ಪಾದಮು ಅಂದ್ರೆ ಸಾಕ್ಷಾತ್ ಬ್ರಹ್ಮದೇವನೇ ತೊಳೆದ ಪಾದ ಇದು ಅಂತ ಅನ್ನಮಾಚಾರ್ಯರು ಸಂಕೀರ್ತನೆಯಲ್ಲಿ ಹೇಳಿದ್ದಾರೆ. ಸ್ನೇಹಿತರೆ, ಬ್ರಹ್ಮದೇವನು ಮಹಾವಿಷ್ಣುವಿನ ಪಾದವನ್ನು ತೊಳೆದಿದ್ದು ಇದೇ ಸ್ಥಳದಲ್ಲಿ ಅನ್ನುವ ನಂಬಿಕೆ ಇದೆ. ಹೀಗಾಗಿ ಇದನ್ನ Srivaripadalu ಅಂತ ಕರೀತಾರೆ. ಇಲ್ಲಿಗೆ ಬರುವ ಭಕ್ತರು ಇಲ್ಲಿ ತುಳಸಿಯನ್ನ ಅರ್ಪಿಸಿ Venkateshwara ಸ್ವಾಮಿಯ ಪಾದದ ದರ್ಶನವನ್ನ ಮಾಡಿ ಹೋಗ್ತಾರೆ. 7 ಬೆಟ್ಟಗಳ ಪೈಕಿ ಈ ನಾರಾಯಣಾದ್ರಿ ಬಹಳ ಕಡಿದಾದ ರಸ್ತೆಯನ್ನ ಹೊಂದಿದ್ದು ವಾಹನ ಚಾಲಕರಿಗೆ ಚಾಲೆಂಜಿಂಗ್ ಆಗಿರುತ್ತೆ. ಸ್ನೇಹಿತರೆ, tirupati Tirumala ರಹಸ್ಯ ಸ್ಥಳಗಳ ಪೈಕಿ Srivaripadalu ಪ್ರಮುಖವಾದದ್ದು.
ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ ನಾರಾಯಣ.
Shilathoranam. ಸ್ನೇಹಿತರೆ, ಹೀಗೆ ನಾರಾಯಣಾದ್ರಿ ಮೂಲಕ ವೈಕುಂಠದಿಂದ ಭೂಮಿಯ ಮೇಲೆ ಕಾಲಿಟ್ಟ ಮಹಾವಿಷ್ಣು ಪ್ರವೇಶ ಮಾಡಿದ್ದು ಇದೇ ಶಿಲಾತೋರಣದ ಮೂಲಕ. ಸ್ನೇಹಿತರೆ, ನೀವೀಗ ನೋಡ್ತಿರೋದೇ Shilathoranam. ನೋಡಲು ಆಕರ್ಷಕವಾಗಿರುವ ಮತ್ತು ಅಚ್ಚರಿಯನಿಸುವ ಈ ಸ್ಥಳ ವಿಜ್ಞಾನಿಗಳನ್ನು ದಂಗುಬಡಿಸಿದೆ. ಶಿಲಾಕಲ್ಲುಗಳಿಂದಲೇ ತೋರಣದ ಆಕೃತಿಯಲ್ಲಿ ಕಂಡುಬರುವ ಇದೇ ಸ್ಥಳದಲ್ಲಿ Venkateshwara ಸ್ವಾಮಿ ಭೂಲೋಕಕ್ಕೆ ಪ್ರವೇಶ ಮಾಡಿದ್ರು ಅನ್ನುವ ನಂಬಿಕೆ ಇದೆ. ಅದಕ್ಕೆ ಸಾಕ್ಷಿಯನ್ನ ಈಗಲೂ ನೋಡಬಹುದು. ಅದೇನಂದ್ರೆ, ಈ ಶಿಲಾತೋರಣದ ಎತ್ತರ 10 ಅಡಿ. ಹಾಗೆ Tirumala ದೇವಾಲಯದ ಗರ್ಭಗುಡಿಯಲ್ಲಿರುವ ವೆಂಕಟೇಶ್ವರನ ವಿಗ್ರಹ 9 ಅಡಿ. ಅಲ್ಲಿಗೆ ಎತ್ತರದ ಅಳತೆಯನ್ನ ನಾವು ಲೆಕ್ಕ ಹಾಕಿದ್ರೆ ಎರಡು ಟ್ಯಾಲಿ ಆಗೋದು ಬಹಳ ವಿಸ್ಮಯ ಅನ್ಸುತ್ತೆ. ಸ್ನೇಹಿತರೆ, ಇಲ್ಲಿ ಮತ್ತೊಂದು ವಿಶೇಷತೆ ಇದೆ. ಈ ಸ್ಥಳದಲ್ಲಿ ಹೆಚ್ಚಾಗಿ ಕಾಸ್ಮಿಕ್ ಎನರ್ಜಿ ಇರೋದನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಹೀಗಾಗಿ ಇಲ್ಲಿ ಮೊಬೈಲ್ ಸೇರಿದಂತೆ ಎಲೆಕ್ಟ್ರಾನಿಕ್ ಡಿವೈಸ್ಗಳು ಅಷ್ಟಾಗಿ ವರ್ಕ್ ಆಗೋದಿಲ್ಲ. ಹೀಗಾಗಿ ಇದನ್ನ ಗೇಟ್ ವೇ ಆಫ್ ಹೆವನ್ ಅಂತ ಕರೆಯಲಾಗುತ್ತೆ. ಇನ್ನು ವಿಜ್ಞಾನಿಗಳು ಈ ಶಿಲಾತೋರಣವನ್ನ ವೈಜ್ಞಾನಿಕವಾಗಿ ವಿವರಿಸಿದ್ದಾರೆ. ಏಷ್ಯಾದಲ್ಲಿ ಇದೊಂದೇ ಈ ರೀತಿಯ ಕಲ್ಲಿನ ಆಕೃತಿ ಇರೋದು. ಜಗತ್ತಿನಲ್ಲಿ ಕೇವಲ 3 ಕಡೆ ಮಾತ್ರ ಈ ರೀತಿಯ ಆಕೃತಿಗಳನ್ನು ನೋಡಬಹುದು. ಒಂದು ನಾವೀಗ ನೋಡ್ತಿರುವ Tirupatiಯ ಬೆಟ್ಟದ ಮೇಲೆ, ಮತ್ತೊಂದು ಅಮೆರಿಕಾದ ರೈನ್ಬೋ ಆರ್ಚ್, ಮಗದೊಂದು ಯುನೈಟೆಡ್ ಕಿಂಗ್ಡಮ್ನ ರೇಡಿಯನ್ ಆರ್ಚ್. ಸ್ನೇಹಿತರೆ, ವಿಜ್ಞಾನಿಗಳ ಪ್ರಕಾರ ಸುಮಾರು 2,500 ಮಿಲಿಯನ್ ವರ್ಷಗಳ ಹಿಂದೆ ಈ ಆಕೃತಿ ರಚನೆಯಾಗಿದೆ ಅಂತ ಅಂದಾಜಿಸಲಾಗಿದೆ. ಇದರ ಉದ್ದ 25 ಅಡಿ ಮತ್ತು ಎತ್ತರ 10 ಅಡಿ. ಸ್ನೇಹಿತರೆ, ವಿಜ್ಞಾನಿಗಳು ಏನೇ ಹೇಳಿದ್ರು ಇಲ್ಲಿಯ ಸ್ಥಳ ಪುರಾಣದ ಪ್ರಕಾರ Venkateshwara ಸ್ವಾಮಿ ಇದೇ ಶಿಲಾತೋರಣದ ಮೂಲಕವೇ ಭೂಮಿಗೆ ಪ್ರವೇಶ ಮಾಡಿದ್ರು ಅಂತ ನಂಬಲಾಗಿದೆ. ಮುಂದಿನ ಬಾರಿ ನೀವು Tirupatiಗೆ ಹೋದಾಗ Tirumalaಯ ದೇವಾಲಯದ ಸಮೀಪದಲ್ಲೇ, ಅಂದ್ರೆ ಸುಮಾರು 3-4 ಕಿಲೋಮೀಟರ್ ದೂರದಲ್ಲೇ ಇರೋ ಈ Shilathoranam ಮತ್ತು Srivaripadalu ಸ್ಥಳಕ್ಕೂ ಹೋಗಿ ಬನ್ನಿ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ tirupati ರಹಸ್ಯದ ಕುರಿತು ಮತ್ತೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಹೋಗ್ಬರ್ತೀನಿ. Take care.
ಭಜೆ ನಾರಾಯಣಂ.